ಧಿಕ್ಕಾರ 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 ಧಿಕ್ಕಾರ
ಇವಾಗ ಧಿಕ್ಕಾರ, ಇವಾಗ ಧಿಕ್ಕಾರ,
ಬಡವರ ಕೆಲಸ ಮಾಡದ ಅಧಿಕಾರಿಗಳಿಗೆ, ಬಡವರ ಮನೆ ಸರಿಯಾಗಿ ವಿತರಿಸಿದ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಇಲ್ಲಿ ಇಲ್ಲಿ ಸೈಡ್ ಸೈಡ್ ಇಲ್ಲಿ
ಇಲ್ಲಿ ಸೆಂಟ್ರ್ ಬನ್ನಿ.
ಮಾಡಕ ಮಾಡಕ ಎಲ್ಲರೂ ಒತ್ತಟಿಂದ ಮಾಡಕ.
ಬನ್ನಿ ಅಕ್ಕ.
ಧಿಕ್ಕಾರ.
ಕಾಣಲ್ವಲ್ಲ.
ಹಾಕೋ
ಕಚೇರಿಯಲ್ಲಿ ಸರ್- ಸ- ಸ- ಸರಿಯಾಗಿ ಸಿಗದ ಇಒ ಅಧಿಕಾರಿಗಳಿಗೆ, ಕಚೇರಿಯಲ್ಲಿ ಸ- ಸ- ಸರಿಯಾಗಿ ಸಾರ್ವಜನಿಕರಿಗೆ ಸಿಗದ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಒಂಚೂರು ಒಡೆದು ಇದು ಮಾಡ್ಬಿಡಿ ಮೇಡಮ್, ನಿಂತ್ಕೊಳ್ಳಿ.
ಟವಲ್ ಹಾಕೊಳ್ಳಿ. ಈಗಲೇ ಮತ್ತೆ.
ಕೇವಲ ಆರು
ಆ ಕಡೆ ಅಂತ, ಆ ಕಡೆ ಅಂತ.
ಅಯ್ಯೋ, ಅದು ಡೂಪ್ಲಿಕೇಟ್.
ಯಾವ್ದು ಹಾಕಲಿ?
ಅಯ್ಯ, ಬೇಕಲ್ವಾ? ಡೂಪ್ಲಿಕೇಟ್ ಅಂತ ನೀವೇ
ಬಿಡಿ ಬಿಡಿ, ಹಾಕೊಳ್ಳಿ. ಅದು ಹೆಂಗ್ ಕಂಡ ನೋಡಿ.
ಬೆಡ್ಶೀಟ್ ಒಳ್ಳೆ ಬೆಡ್ಶೀಟ್ ಇದ್ದಂಗೆ.
ಕಟ್ ಮಾಡಿ ಕೂಗುವಾಗ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ, ಸರಿಯಾಗಿ ಕಾರ್ಯನಿರ್ವಹಿಸಿದ ಅಧಿಕಾರಿಗಳಿಗೆ, ಸರಿಯಾಗಿ ಕಾರ್ಯನಿರ್ವಹಿಸಿದ ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ, ಇಒಗೆ ಇಒಗೆ ಸರಿಯಾಗಿ ಬಡವರಿಗೆ ಮನ ಕೊಡದ ಅಧಿಕಾರಿಗಳಿಗೆ, ಸರಿಯಾಗಿ ಬಡವರ ಮನೆ ಮನೆಯನ್ನು ಕೊಡದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ.
ರಪ್ಪುನಂತೆ ಕಾನೂನು, ರಪ್ಪುನಂತೆ ಸರ್ಕಾರ.
ರೈತರ ರೈತರ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ.
ಮಾತಾಡಿ ಮಾತಾಡ್ಬಿಡಪ್ಪ, ಒಂದ್ ಎರಡೆರಡು ಮಾತು. ಅಧ್ಯಕ್ಷರು ಮಾತಾಡಿ.
ಮಾತಾಡಿ.
ಬನ್ನಿ ಸರ್.
ಮಾತಾಡಿ ಸರ್.
ಇಂದಿನ ರೈತರ ಒಂದು ಹೋರಾಟದ ಒತ್ತಾಯಗಳು ಏನಂತಂದ್ರೆ, ಈ ನಮ್ಮ ತಾಲೂಕು ಕಾರ್ಯ ಆಡಳಿತದ ಒಂದು ಮೂವತ್ತಾರು ಪಂಚ ಗ್ರಾಮ ಪಂಚಾಯತಿಗಳಿದೆ. ಅದರಲ್ಲಿ ಕೆಲವು ಪಿ ಡಿ ಒಗಳು ಅರ್ಹ ಫಲಾನುಭವಿಗಳಿಗೆ ಅವ್ರಿಗೆ ಸವಲತ್ತು ದೊರಕಿಸ್ತಾ ಇಲ್ಲ. ಆಮೇಲೆ ಎಷ್ಟೋ ಒಂದು ಕಾಮಗಾರಿ ಆಗದೇ ಇದ್ರೂ ಸಹ ಬಿಲ್ ತಗೊಳ್ಳೋ ಅಂತ ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ. ಪಿ ಡಿ ಒಗಳು ಕೆಲವು ಬಡ ಬಡ ಬಡತನದಲ್ಲಿರೋರ್ತು ಸಹ ಲಂಚ ಪಡೆಯುವಂಥ ಒಂದು ನಿಟ್ಟಿನಲ್ಲಿ ನಡೀತಾ ಇದ್ದಾರೆ. ಅವ್ರನ್ನ ಮೇಲಧಿಕಾರಿಗಳು ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥ ಪ್ರಯತ್ನಗಳು ಮಾಡದೆ ಅವ್ರನ್ನ ಅವ್ರು ಮಾಡೋ ತಪ್ಪುಗಳನ್ನ ಸಮರ್ಥಿಸ್ಕೊಳ್ಳೋಂಥ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಏನಂತಂದರೆ, ನಾವು ಕಂದಾಯ ಕಟ್ತಕ್ಕಂಥ ಹಣದಲ್ಲಿ ಅಲ್ಲಿ ಆ ಒಂದು ಹಳ್ಳಿ ಗ್ರಾಮದಲ್ಲಿ ಸ್ವಚ್ಛತೆಗೊಳಿಸ್ತಕ್ಕಂಥ ಒಂದು ಆ, ಕಾರ್ಯಕ್ರಮ ಇದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮೊದಲು ಆದ್ಯತೆ ಕೊಡಿ ಸ್ವಚ್ಛತೆಗೆ ಅಂತ ಹೇಳ್ತಾರೆ.
ನೀವು ಮುಂದಕ್ಕೆ ಬನ್ನಿ ಅಕ್ಕ, ಮೈ ಮುಂದಕ್ಕೆ.
ಅದರಲ್ಲಿ ಸ್ಥಳೀಯರು ನಾವು ಎಷ್ಟೇ ಒಂದು ಹೋಗಿ ಹೇಳಿದ್ರು ಸಹ ಕೆಲಸ ಇವರು ಸ್ವಚ್ಛತೆನ ಕಾಪಾಡ್ತಿಲ್ಲ ಅಂತಂದ್ರೆ ಎಂಥ ಭ್ರಷ್ಟ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆಗಳಿದೆ ಅಂತ ಅಂದ್ಬಿಟ್ಟು ನಮ್ಮ ಗ್ರಾಮೀಣದ ಜನತೆ, ಈ ರಾಜ್ಯದ ಜನತೆ ತಲೆ ತಗ್ಸ ಅಂತ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ಗ್ರಾಮ ಪಂಚಾಯ ಗ್ರಾಮೀಣ ಒಂದು ಸಚಿವರು ಈ ಕಡೆ ಕ್ರಮ ಕ್ರಮ ವಹಿಸಿ ಸ್ಥಳೀಯರಿಗೆ ಏನು ಅನುಕೂಲಗಳು ಮಾಡಬೇಕು ಅಂತ ಆ, ಒಂದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಇ ಒಗೆ ಸಭೆ ಕರೆದು, ಆ ಇ ಒ ಪಿ ಡಿ ಒಗಳಿಗೆ ಸಭೆ ಕರೆದು ಒಂದು ಮಾರ್ಗದರ್ಶನ ಕೊಡಬೇಕು ಅಂತ ನಾವು ರೈತ ಸಂಘದ ಒಂದು ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಬುಲೆಟ್ ಮಾಡಿಬಿಟ್ಟು ಫೋಟೋ ತೆಕ್ಕೋ.
ಈಗ.
ತಡೀರಿ ಇವರೇ.